Thank you Jesus. Praise Jesus. I love you Jesus. ಒಂದು ನಿಮಿಷ ನಮ್ಮೆಲ್ಲರ ಶಾರೀರಿಕ ಕಣ್ಣುಗಳನ್ನು ಮುಚ್ಚೋಣ. ಹೌದು, ನಮ್ಮನ್ನು ಯಥೇಚ್ಛವಾಗಿ ಪ್ರೀತಿಸುವಂತಹ ಪ್ರೀತಿಯುಳ್ಳ ತಂದೆ, ಮತ್ತೊಂದು ವರ್ತಿ ದೇವ ನಿಮ್ಮನ್ನು ಆರಾಧಿಸಲು, ನಿಮ್ಮನ್ನು ಸ್ತುತಿಸಲು ದೇವ ನಿಮ್ಮ ಮಕ್ಕಳಾದಂಥ ನಮ್ಮೆಲ್ಲರನ್ನ ಬಲಪಡಿಸಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ತಂದೆ, ವಿಶೇಷವಾಗಿ ಈ ದಿನವನ್ನು ಅನುಗ್ರಹಿಸಿಕೊಟ್ಟಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ಈ ದಿನದ ಕೆಲಸ ಕಾರ್ಯಗಳನ್ನು ಆಶೀರ್ವದಿಸಿ ದೇವ, ನಿನ್ನ ದೈವಿಕ ಪ್ರಸನ್ನತೆಯಲ್ಲಿ ಕಾಲ ಕಳೆಯುವಂತಹ ಮಕ್ಕಳನ್ನಾಗಿ ನಮ್ಮೆಲ್ಲರನ್ನ ದೇವ ಈ ಒಂದು ಸಂಜೆಯ ವೇಳೆಯಲ್ಲಿ ದೇವ ನಮ್ಮನ್ನ ಬಲಪಡಿಸಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ತಂದೆ, ವಿಶೇಷವಾಗಿ ದೇವ ಈ ಒಂದು ಕ್ಷಣದಲ್ಲಿ ದೇವ ನಿನ್ನೆಯ ಆ ತರಗತಿಯನ್ನ ದೇವ ವಿಶೇಷವಾಗಿ ದೇವ ನೀವೇ ಕಲಿಸಲ್ಪಟ್ಟಂತಹ ಆ ಕನಿಕರ ಹೃದಯ ಅದರ ಸಂಪೂರ್ಣ ಮಾಹಿತಿಯನ್ನ ನಮಗೆ ಈಗಾಗಲೇ ಅದರ ಬಗ್ಗೆ ಸರಿಯಾದ ತಿಳುವಳಿಕೆಯನ್ನ ನೀವು ನಮ್ಮೊಬ್ಬರಿಗೆ ತಿಳಿಯಪಡಿಸಿದ್ದಕ್ಕಾಗಿ ಸ್ತೋತ್ರ. ತಂದೆ, ವಿಶೇಷವಾಗಿ ದೇವ ಈ ಒಂದು ಸಂಜೆಯ ವೇಳೆಯಲ್ಲೂ ದೇವ ಅದನ್ನ ಮತ್ತೊಮ್ಮೆ ಮೆಲುಕು ಹಾಕಲು ಬೇಕಾದಂತಹ ಜ್ಞಾನ ಕೃಪೆಯನ್ನ ಪವಿತ್ರಾತ್ಮರೇ ನಿಮ್ಮ ಅಭಿಷೇಕದಡಿಯಲ್ಲಿ ದೇವ ನನ್ನ ನಾಲಿಗೆಯನ್ನು ಉಪಯೋಗಿಸಿಕೊಂಡು ನೀವೇ ಸರಳವಾಗಿ ಸುಲಭವಾಗಿ ತಂದೆಯಾದ ದೇವರೇ ನಿನ್ನೆಯ ತರಗತಿಯನ್ನ ತಂದೆಯೇ ಸರಳವಾಗಿ ನುಡಿಯುವಂತೆಯೂ ನನ್ನನ್ನು ಬಲಪಡಿಸಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ತಂದೆಯಾದ ದೇವರೇ, ವಿಶೇಷವಾಗಿ ದೇವ ಈ ಒಂದು ಸಮಯದಲ್ಲಿ ಯಾರೆಲ್ಲ ಭಾಗವಹಿಸಿದ್ದಾರೋ ತಂದೆಯಾದ ದೇವರೇ ಮತ್ತೆ ಯಾರೆಲ್ಲ ಬರಲಿದ್ದಾರೋ ಅವರೆಲ್ಲರನ್ನೂ ಕೂಡ ನಿಮ್ಮ ಪರಿಶುದ್ಧ ಕರಗಳಿಗೆ ಸಮರ್ಪಿಸುತ್ತಾ ತಂದೆಯೇ ಈ ಒಂದು ಪ್ರಾರ್ಥನೆಯನ್ನ ನಿಮ್ಮ ಪುತ್ರರು ನಮ್ಮ ಪ್ರಭುವಾದ ನಜರೇತಿನ ಯೇಸು ಕ್ರಿಸ್ತರ ಪರಿಶುದ್ಧ ನಾಮದಲ್ಲಿ ತಂದೆಯಾದ ದೇವರೇ ನಾನು ಬೇಡಿದನ್ನ ಪಡೆದುಕೊಂಡಿದ್ದೇನೆಂದು ನಂಬಿಕೊಂಡು ಪ್ರಾರ್ಥಿಸುತ್ತಿದ್ದೇನೆ ನನ್ನ ಜೀವಳ ತಂದೆಯೇ. ಆಮೇನ್, ಆಮೇನ್, ಆಮೇನ್. Praise the Lord. Hallelujah. Thank you Jesus. Praise the Lord. Hallelujah. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ನಿನ್ನೆಯ ದಿನಗಳಲ್ಲಿ ಕನಿಕರದ ಹೃದಯ ಹೇಗೆ ವರ್ತಿಸುತ್ತದೆ ಎಂಬುದಾಗಿ ನಾವು ನಿನ್ನೆಯ ತರಗತಿಯಲ್ಲಿ ಕಲಿಯುತ್ತಾ ಇದ್ವಿ. ಪ್ರಿಯರೇ, ವಿಶೇಷವಾಗಿ ದೇವರು ನಮ್ಮನ್ನ ಒಂದು ಉದ್ದೇಶವನ್ನ ಇಟ್ಟು ಈ ಭುವಿಯಲ್ಲಿ ಸ್ಥಿರಪಡಿಸಿ ನಿಲ್ಲಿಸಿದ್ದಾರೆ. ಅಷ್ಟು ಮಾತ್ರವಲ್ಲ, ಅವರ ಉದ್ದೇಶವನ್ನ ಅವರ ಉದ್ದೇಶದಲ್ಲಿಯೇ ನಮ್ಮನ್ನ ಮುನ್ನಡೆಸಲು ಪವಿತ್ರಾತ್ಮರು ನಮಗೆ ಸಹಾಯಕರಾಗಿದ್ದಾರೆ. ಇವತ್ತು ಯಾರ ಜೀವಿತ ಕೆಟ್ಟ ಪರಿಸ್ಥಿತಿಯನ್ನ ಎದುರಿಸುತ್ತಿದ್ದಾರೋ, ಅಂದ್ರೆ ಯಾರು ದೇವರ ಉದ್ದೇಶವನ್ನ ಅರಿತುಕೊಳ್ಳುವುದಿಲ್ಲವೋ ಅಂತವರು ಆಗಿದ್ದಾರೆ. ಪ್ರಿಯರೇ, ನಾವು ಬಿದ್ದು ಹೋಗುತ್ತಿದ್ದೇವೆ ಎಂಬುದು ಗೊತ್ತಿದೆ, ಆದರೆ ನಮ್ಮನ್ನ ಮುನ್ನಡೆಸುವವರು ಪವಿತ್ರಾತ್ಮರು ನಮ್ಮಲ್ಲಿದ್ದಾರೆ. ಇವತ್ತು ತೊಂಬತ್ತೊಂಬತ್ತು ಪ ಪರೀಕ್ಷೆಯಲ್ಲಿ ನಾವು ಬಿದ್ದು ಹೋಗಿರಬಹುದು. ಕಡೆಯ ಒಂದೇ ಒಂದು ಪರ್ಸೆಂಟ್ ಇದೆ. ಆ ಒಂದು ಪರ್ಸೆಂಟ್ ದೇವರ ಉದ್ದೇಶದ ಕಡೆಗೆ ನಾವು ಗಮನ ಹರಿಸಬೇಕು. ಆದ್ದರಿಂದ ನಾವು ಅನೇಕ ದಿನಗಳಲ್ಲಿ ಈ ಒಂದು ವಾಕ್ಯದ ಬಗ್ಗೆ ಮೆಲುಕು ಹಾಕುತ್ತಾ ಅದನ್ನ ನಾವು ತಿಳಿಯುತ್ತಾ ಬಂದಿದ್ದೇವೆ. ಜ್ಞಾನೋಕ್ತಿ ನಾಲ್ಕನೇ ಅಧ್ಯಾಯ ಇಪ್ಪತ್ತೈದರಲ್ಲಿ ಅಲ್ಲಿ ವಾಕ್ಯ ಹೇಳ್ತದೆ, ನಮ್ಮ ದೃಷ್ಟಿಯನ್ನ ಮುಂದೆ ಇರುವ ಕಡೆಗೆ ಇರಿಸಬೇಕು ಎಂಬುದಾಗಿ. ಜ್ಞಾನೋಕ್ತಿ ನಾಲ್ಕನೇ ಅಧ್ಯಾಯ ಇಪ್ಪತ್ತೈದರಲ್ಲಿ ನಮ್ಮ ದೃಷ್ಟಿಯನ್ನು ಮುಂದೆ ಇರುವ ಕಡೆಗೆ ಇರಿಸಬೇಕು ಎಂಬುದಾಗಿ. ಪ್ರಿಯರೇ, ಅಬ್ರಹಾಮನು ಕೂಡ ಆತ ಇರುವಂತಹ ಇಂದಿನ ಆ ಒಂದು ಟೆಂಟಿನ ಪರಿಸ್ಥಿತಿಯನ್ನು ಅವನು ಹಿಂದೆ ಇರುವ ಕಡೆಗೆ ಇರಿಸಲಿಲ್ಲ. ಬದಲಾಗಿ ದೇವರ ನುಡಿಗೆ ಅನುಸಾರವಾಗಿ ನಿನ್ನನ್ನು ಆಶೀರ್ವದಿತನಾಗಿ ಮಾಡುವೆನು ಎಂದ ದೇವರ ನುಡಿಗೆ ಅನುಸಾರವಾಗಿ ಆತನು ಮುಂದಿನ ಕಾರ್ಯದ ಬಗ್ಗೆ ಗಮನವನ್ನ ಹರಿಸಿದ. ಆದ್ದರಿಂದ ನಾವು ಕೂಡ ಇಂದಿನ ಪರಿಸ್ಥಿತಿಯ ಕಡೆಗೆ ಗಮನ ಕೊಡದೆ ದೇವರು ಏನಂತ ಹೇಳಿದ್ದಾರೋ ನಮ್ಮನ್ನು ಕೂಡ ಅವರ ಆಶೀರ್ವಾದ ಜೀವಿತಕ್ಕೆ ನಮ್ಮನ್ನು ಕೂಡ ಕರೆದಿರುವಂತದ್ದು ಅವರೇ ಆಗಿದ್ದಾರೆ. ನಾವು ಇರುವ ಪರಿಸ್ಥಿತಿಯು ಕೂಡ ಈಗಾಗಲೇ ನಮಗೂ ಕೂಡ ದೇವರು ಪ್ರಭು ಯೇಸುವಿನ ನಿಮಿತ್ತ ನಮಗೆ ಈ ಒಂದು ಪರಿಸ್ಥಿತಿಯಿಂದ ಹೊರಬರಲು ಈಗಾಗಲೇ ಅವರು ಕೂಡ ಎಲ್ಲವನ್ನು ಪ್ರಭು ಯೇಸುವಿನ ಮೂಲಕ ನಮಗೆ ಅನುಗ್ರಹಿಸಿದ್ದಾರೆ. ದೇವರು ಒಂದು ನಿರ್ದಿಷ್ಟವಾದ ಉದ್ದೇಶವನ್ನು ದೇವರು ನಮ್ಮ ಮೇಲೆ ಇಟ್ಟಿದ್ದಾರೆ. ಆ ಉದ್ದೇಶವನ್ನ ನಾವು ತಿಳಿದು ಆ ಉದ್ದೇಶವನ್ನ ಕಂಡುಕೊಳ್ಳಬೇಕಾಗಿದೆ. ಜ್ಞಾನೋಕ್ತಿ ನಾಲ್ಕು ಇಪ್ಪತ್ತೈದರಲ್ಲಿ ಹೇಳಿರುವ ಪ್ರಕಾರನೇ ನೇರವಾಗಿ ಮುಂದೆ ನೋಡುತ್ತಾ ನಮ್ಮ ಜೀವನವನ್ನ, ನಮ್ಮ ಜೀವನದಲ್ಲಿ ಬರುವಂತ ಗೊಂದಲಗಳನ್ನ ನಿರ್ಲಕ್ಷಿಸಿ ಆ ಒಂದು ಭೂಲೋಕದಲ್ಲಿ ನಾವು ಇರೋದ್ರಿಂದ ನಾವು ನಮ್ಮ ಪರಿಸ್ಥಿತಿಯ ಕಡೆಗೆ ಗಮನ ಕೊಡುವುದಲ್ಲ. ಬದಲಾಗಿ ಪ್ರಸಂಗಿಯಲ್ಲಿ ಹೇಳುವ ಪ್ರಕಾರ ಭೂಲೋಕದಲ್ಲಿ ಪ್ರತಿಯೊಂದಕ್ಕೂ ಸೂಕ್ತವಾದ ಸಮಯವಿದೆ. ಭೂಮಿಯಲ್ಲಿ ಪ್ರತಿಯೊಂದಕ್ಕೂ ಸೂಕ್ತವಾದ ಸಮಯವಿದೆ. ಭೂಮಿಯಲ್ಲಿ ನಡೆಯುವಂತ ಪ್ರತಿಯೊಂದು ಕಾರ್ಯಕ್ಕೂ ಸೂಕ್ತವಾದ ಸಮಯವಿದೆ. ಆದ್ದರಿಂದ ಪರಲೋಕದಲ್ಲಿ ಯಾವುದನ್ನು ಕೂಡ ಕಂಟ್ರೋಲ್ ಮಾಡಲು ಸಾಧ್ಯವಿಲ್ಲ. ಕಂಟ್ರೋಲ್ ಮಾಡಲು ನಮಗೆ ಭೂಲೋಕದಲ್ಲಿ ಮಾತ್ರ ಸಾಧ್ಯ ಇದೆ. ನನ್ನ ಪರವಾಗಿ, ನಿಮ್ಮ ಪರವಾಗಿ ಎಲ್ಲಾ ಕಾರ್ಯವೂ ಈಗಾಗಲೇ ನೆರವೇರಿದೆ. ಪರಲೋಕ ನೋಡುವಂಥದ್ದು ನಮ್ಮನ್ನು ಕ್ರಿಸ್ತನಲ್ಲಿ ರಕ್ಷಣೆ ಹೊಂದಿರುವುದು ಮಾತ್ರವಲ್ಲ, ಆ ರಕ್ಷಣೆಯ ಯೋಜನೆಯ ಆ ಕಾರ್ಯದ ಉದ್ದೇಶವನ್ನ ಯಾರು ಮಾಡಿದ್ದಾರೋ ನಾನು ಮತ್ತು ನೀವು ರಕ್ಷಣೆ ಹೊಂದಿರುವಂಥದ್ದು ಮಾತ್ರವಲ್ಲ, ನಮ್ಮ ಮೂಲಕ ಆ ಸಂಬಂಧದ ಕಾರ್ಯ ತಲುಪಿ ಅವರು ಕೂಡ ರಕ್ಷಣೆಗೆ ಬರಬೇಕು ಎಂಬುದಾಗಿ.
ಅವರ ಉದ್ದೇಶವನ್ನ ಸಂಪೂರ್ಣಗೊಳಿಸಿ ಕ್ರಿಸ್ತ ಯೇಸುವಿನಲ್ಲಿ ಒಂದಾಗಿ ಈಗಾಗಲೇ ತಂದೆಯ ಬಳಿಯಲ್ಲಿ ಆರಾಧಿಸುವಂತಹ ಪ್ರಾಜೆಕ್ಟ್ ಏನು ಇದೆ ಅದು ಈಗಾಗಲೇ ಕಂಪ್ಲೀಟ್ ಆಗಿದೆ. ನಾವು ಭೂಲೋಕದಲ್ಲಿ ಬದುಕಬೇಕಾದರೆ ನನ್ನ ತಂದೆಯ ಬಯಕೆ ನನ್ನ ಬಯಕೆ, ನನ್ನ ಬಯಕೆ ತಂದೆಯ ಬಯಕೆ ಎರಡು ಒಟ್ಟಾಗಬೇಕು. ಆಗ ನಾವು ಭೂಲೋಕದಲ್ಲಿ ಸ್ವರ್ಗವನ್ನು ಅನುಭವಿಸಬಹುದು. ನಾವು ಇಲ್ಲಿ ಮಾತ್ರವಲ್ಲ, ಇಲ್ಲಿಂದ ಬಿಟ್ಟು ಶಾಶ್ವತವಾದ ಅದರ ಕಡೆಗೆ ಹೋಗುವ ಆಗಲೂ ಕೂಡ ಈ ಒಂದು ಸ್ವರ್ಗ ಲೋಕದ ಅನುಭವವನ್ನು ನಾನು ಶಾಶ್ವತ ಲೋಕದಲ್ಲಿಯೂ ಕೂಡ ಅನುಭವಿಸುವವರು ನಾವಾಗಿದ್ದೇವೆ. Praise the Lord, hallelujah. ಈ ನಿಟ್ಟಿನಲ್ಲಿ ನಾವು ಒಬ್ಬ ವ್ಯಕ್ತಿಯ ಬಗ್ಗೆ ನಾವು ಅನೇಕ ದಿನಗಳಿಂದ ಧ್ಯಾನಿಸುತ್ತಿದ್ದೇವೆ. ಆತ ಅತ್ಯುತ್ತಮ ಅತ್ಯುತ್ತಮವಾದಂತಹ ವ್ಯಕ್ತಿ. ಆತ ಯಾರು ಅಂತಂದ್ರೆ ಜೋಸೆಫ. ಪ್ರಿಯರೇ, ಜೋಸೆಫನಿಗೂ ಬಂದ ಸಮಸ್ಯೆ ಒಂದು ವರ್ಷ ಎರಡು ವರ್ಷ ಅಲ್ಲ, ಹದಿಮೂರು ವರ್ಷ ಆತನನ್ನು ನಾವು ನೋಡುವುದಾದರೆ ಆತ ಒಬ್ಬ ಶ್ರೀಮಂತ ಹುಡುಗ, ಚಿನ್ನದ ತಟ್ಟೆಯಲ್ಲಿ ಊಟ ಮಾಡುವ ವ್ಯಕ್ತಿ ಆಗಿದ್ರೂ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ದೇವರ ಯೋಜನೆಯನ್ನ, ತನ್ನ ಕನಸಿನಲ್ಲಿ ತೋರಿಸಿದ ಯೋಜನೆಯನ್ನ ಸಹೋದರರ ಬಳಿ ಹೇಳಿದಾಗ, ತಂದೆಯ ಬಳಿಯಲ್ಲಿ ಹೇಳಿದಾಗ, ಸಹೋದರರು ಕೋಪಗೊಂಡು ಆತನನ್ನು ಕೊಲೆ ಮಾಡಲು ಸಾಧ್ಯವಿಲ್ಲದಾಗ ಅವನನ್ನು ಗುತ್ತು ಗುರಿ ಇಲ್ಲದಂತಹ ಊರಿಗೆ ಆತನನ್ನು ಕರೆದುಕೊಂಡು ಹೋಗಿ ಬಿಟ್ರು. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಗೊತ್ತು ಗುರಿ ಇಲ್ಲದ ಸ್ಥಳದಲ್ಲಿ ಗುಲಾಮನಾಗಿ ಜೀವಿಸಲು ಸಿದ್ಧನಾದ. ಅಷ್ಟು ಮಾತ್ರವಲ್ಲ, ಅದಾದ್ಮೇಲೆ ಆತನು ಹದಿಮೂರು ವರ್ಷದಲ್ಲಿ ತನ್ನ ಜೀವಿತದಲ್ಲಿ ಬಂದಂತ ಪರೀಕ್ಷೆಯನ್ನ ಎದುರಿಸಿ ನಿಲ್ಲುತ್ತಾನೆ. ಯಾವ ವ್ಯಕ್ತಿ ಪ್ರಿಯರೇ ತನಗೆ ಬಂದಂತ ಪರಿಸ್ಥಿತಿಯ ಕಡೆಗೆ ಗಮನ ಕೊಡದೆ ಇರುತ್ತಾನೋ ಅವನು ಯಾವತ್ತೂ ಕೂಡ ಈ ಭೂಲೋಕದಲ್ಲಿ ಸೂಸೈಡ್ ಮಾಡಿಕೊಳ್ಳುವುದಿಲ್ಲ. ಬದಲಾಗಿ ಆ ಪರಿಸ್ಥಿತಿಯನ್ನು ತಂದಿರುವಂತಹ ದುರಾತ್ಮನಿಗೆ ಸೂಸೈಡ್ ಅನ್ನ ಮಾಡಿಸುತ್ತಾನೆ. ಒಂದು ವೇಳೆ ಸೈತಾನನು ತಂದಿರುವ ಪರಿಸ್ಥಿತಿಯ ಕಡೆಗೆ ನಾವು ಗಮನ ಕೊಡುವುದಾದರೆ ಆ ಪರಿಸ್ಥಿತಿಯನ್ನ ಚಿಂತನೆ ಮಾಡಿ ಮಾಡಿ ನಾವು ಸೂಸೈಡ್ ಮಾಡಿಕೊಳ್ಳುವ ಮಟ್ಟಕ್ಕೆ ತಂದು ಬಿಡುತ್ತಾನೆ. ಯಾಕಂದ್ರೆ ನಮಗೆ ತಿಳಿದಿರಬೇಕು, ದುರಾತ್ಮನು ನಮ್ಮಲ್ಲಿ ಮೂರು ಉದ್ದೇಶದಲ್ಲಿ ಆತನು ತರ ನಮ್ಮಲ್ಲಿ ತರುತ್ತಾನೆ. ಅವುಗಳು ನಮಗೆ ತಿಳಿದಿರಬೇಕು. ಮೊದಲನೇದಾಗಿ ಆತನು ನಮ್ಮಲ್ಲಿ ಬರುವಂಥದ್ದು ಕಳ್ಳತನ ಮಾಡಲು, ಕೊಲೆ ಮಾಡಲು, ನಮ್ಮನ್ನು ನಾಶ ಮಾಡಲು. ಆದ್ದರಿಂದ ನಾವು ಆತನ ಕಡೆ, ಅಂದ್ರೆ ಆ ಪರಿಸ್ಥಿತಿಯ ಕಡೆ ನಾವು ಗಮನವನ್ನು ಕೊಡಬಾರದು. ಆದ್ದರಿಂದ ಆ ಪರಿಸ್ಥಿತಿಯ ಕಡೆ ಗಮನ ಕೊಡದೆ ಆ ಸಮಸ್ಯೆಯ ಮಧ್ಯದಲ್ಲಿಯೂ ಕೂಡ ಪ್ರಭು ಯೇಸು ನನಗಾಗಿ ಶಿಲುಬೆಯ ಮೇಲೆ ಮಾಡಿದ ಕಾರ್ಯದ ಬಗ್ಗೆ ನಾನು ಮಧ್ಯಂತರ ಜೀವಿತದಲ್ಲಿ ಸಾಯದೆ ನನಗಾಗಿ ಜೀವವನ್ನು ಕೊಟ್ಟು ಅವರು ಕಡಿಮೆ ಆಯಸ್ಸನ್ನ ಪಡೆದುಕೊಂಡು ಅವರ ಆಯಸ್ಸನ್ನು ನಮಗೆ ನೀಡಿದ್ದಾರೆ, ಅವರ ದೀರ್ಘಾಯಸ್ಸನ್ನ ನಮಗೆ ಕೊಟ್ಟಿದ್ದಾರೆ. Praise the Lord, hallelujah. ಕಾರಣ ಒಂದೇ ಒಂದು, ಪ್ರಭು ಯೇಸು ಯಾವ ಯೋಜನೆಯನ್ನ ಹಾಕಿದ್ರೂ ಅದನ್ನ ಮುಂದುವರಿಸಿಕೊಂಡು ಹೋಗಲು ಅಂತಹ ನಂಬಿಕೆಯನ್ನ ನಮ್ಮ ಮೇಲೆ ಇರಿಸಿ ಇಂದು ದೊಡ್ಡ ಜವಾಬ್ದಾರಿಯನ್ನ ನಮಗೆ ಕೊಟ್ಟಿದ್ದಾರೆ. Hallelujah, praise the Lord. ಆದ್ದರಿಂದ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಜೋಸೆಫನ ಜೀವಿತದಲ್ಲಿ ಆತನಿಗೆ ಅಂತಹ ಪರಿಸ್ಥಿತಿಗಳು ಬಂದಿದ್ರೂ ಕೂಡ ಆತ ಒಂದೇ ಒಂದು ನಂಬಿಕೆಯನ್ನು ಆತ ಬಿಡಲಿಲ್ಲ. ಅದು ಏನಂತ ಹೇಳಿದ್ರೆ, ನನ್ನನ್ನು ಪ್ರೀತಿಸುವ ನನ್ನ ದೇವರು ನನ್ನ ಸಂಗಡವೇ ಇದ್ದಾರೆ ಎಂಬುದಾಗಿ. ನಮ್ಮ ನಮ್ಮೊಡನೆಯೂ ಕೂಡ ಇಮಾನ್ವೇಲ್ ದೇವರು ನಮ್ಮೊಂದಿಗಿದ್ದಾರೆ. ಆದ್ದರಿಂದ ಜೋಸೆಫನು ಹೇಗೆ ಆತನ ಭರವಸೆಯು ಕೂಡ ನನ್ನೊಂದಿಗೆ ದೇವರಿದ್ದಾರೆ ಎಂಬುದಾಗಿ ಆತನಲ್ಲಿತ್ತು. Praise God. ಇಲ್ಲಿ ತಿಳಿಯಬಹುದು ನಾವು, ಆತನ ಸಹೋದರರು ಕೂಡ ಇಲ್ಲ, ಚಿಕ್ಕ ವಯಸ್ಸಿನಲ್ಲಿ ತನ್ನ ತಾಯಿಯನ್ನು ಕೂಡ ಕಳೆದುಕೊಂಡಿರ್ತಾನೆ. ಆತ ಹದಿನೇಳನೇ ವಯಸ್ಸಿನಲ್ಲಿ ತಂದೆಯಿಂದ ದೂರವಾಗಿ ಆತ ತನ್ನ ಜೀವಿತದಲ್ಲಿ ಎಂತ ಕೆಟ್ಟ ಪರಿಸ್ಥಿತಿಗಳನ್ನ ಅವನು ಅನುಭವಿಸ್ತಾ ಇದ್ದ ಅಂದ್ರೆ, ಆತನ ಜೀವಿತದಲ್ಲಿ ಇಂಥ ಕೆಟ್ಟ ಪರಿಸ್ಥಿತಿಗಳು ಬಂದಿದ್ರೂ ಕೂಡ ಇವುಗಳ ಎಲ್ಲಾ ಕಡೆನೂ ಆತ ಗಮನ ಹರಿಸಲಿಲ್ಲ, ಅದನ್ನ ಪರಿಗಣನೆಗೂ ಕೂಡ ತೆಗೆದುಕೊಂಡು ಬರಲಿಲ್ಲ. ಆತ ಹೇಗೆ ಈ ಪರಿಸ್ಥಿತಿಗಳು ಎಲ್ಲಾ ಬಂದಿರುವುದು ಹೇಗೆ ಒಂದು ದೇಶಕ್ಕೆ ರಾಜನಾಗಿ ಮಾಡಿದ್ದಾನೆ ಎಂಬುದಾಗಿ ಆತನ ಚಿಂತನೆಯಲ್ಲಿತ್ತೋ, ಆ ಪರಿಸ್ಥಿತಿಗಳು ಎಲ್ಲ ನನಗೆ ಮೆಟ್ಟಿಲು ಎಂಬುದಾಗಿ ದೇವರ ಯೋಜನೆ ಕಡೆ ಗಮನವನ್ನ ಹರಿಸಿದ್ದ. ಆದ್ದರಿಂದ ಇವತ್ತು ಕೂಡ ನಾವು ಇರುವ ಪರಿಸ್ಥಿತಿಗಳು ಕೂಡ ನಮಗೆ ಮೆಟ್ಟಿಲುಗಳು. ದೇವರು ಯಾವ ಉದ್ದೇಶವನ್ನ ನಮ್ಮ ಮೇಲೆ ಇಟ್ಟಿದ್ದಾರೋ ಆ ಉದ್ದೇಶಕ್ಕೆ ಮೆಟ್ಟಿಲುಗಳು. ಆದ್ದರಿಂದ ನಾವು ಎಲ್ಲರೂ ಸಾಧಾರಣ ವ್ಯಕ್ತಿಗಳಲ್ಲ. ದೇವರು ಸರ್ವಶಕ್ತ ದೇವರು, ಇಡೀ ಸೃಷ್ಟಿಯನ್ನ ತನ್ನ ಕೈಯಲ್ಲಿ ಚಿತ್ರಿಸಿ ಇಟ್ಟುಕೊಂಡಂತಹ ಅವರ ಕಣ್ಣು ಗುಡ್ಡೆಯಾಗಿರುವ ಅವರ ಕಣ್ಮಣಿಯಂತೆ ಸ್ಪೆಷಲ್ ಟಾಸ್ಕ್ ಆಗಿ, ವಿಶೇಷವಾದ ಕಾರ್ಯಕ್ಕಾಗಿ ದೇವರು ನಮ್ಮನ್ನ ಕರೆದಿದ್ದಾರೆ. ಹಾಲೆಲೂಯ. ಆದ್ದರಿಂದ ದೇವರ ಕರೆಗಾಗಿ ನಮ್ಮನ್ನ ಅನುದಿನವೂ ನಮ್ಮನ್ನ ಸಿದ್ಧಪಡಿಸಿರುವಂಥದ್ದು. ಪ್ರಿಯರೇ, ಈ ಭೂಲೋಕದಲ್ಲಿ ಬರುವ ಯಾವ ಶೋಧನೆಗೆ ಆ ಒಂದು ಬೀಳಿಸುವಂಥದ್ದು, ಯಾವ ಶೋಧನೆಯೂ ಕೂಡ ನಮಗೆ ಬೀಳಿಸುವಂಥದ್ದು ಅಲ್ಲ. ಬದಲಾಗಿ ನನ್ನ ವಿಶ್ವಾಸವನ್ನ ಪರೀಕ್ಷೆ ಮಾಡಲು ಆ ಒಂದು ಶೋಧನೆಗಳು ಬಂದಿರುವಂಥದ್ದು. ನನ್ನ ವಿಶ್ವಾಸ ದೇವರ ಮೇಲಿದೆಯಾ ಅಥವಾ ಆ ಯೋಜನೆಯನ್ನ ಹಾಕಿರುವ ಆ ದೇವರ ಮೇಲಿದೆಯಾ? ನಮ್ಮೊಂದಿಗೆ ಇರುವ ದೇವರ ಮೇಲೆ ವಿಶ್ವಾಸವಿಟ್ಟು ಆ ಗುರಿಯನ್ನ ಮುಟ್ಟುವ ಕಡೆಗೆ ಇರಿಸೋದಾದ್ರೆ ಆ ವಿಶ್ವಾಸ ನಮ್ಮನ್ನ ಎಂದಿಗೂ ಬೀಳಿಸೋದಿಲ್ಲ, ಮೇಲೆತ್ತಿ ಮುನ್ನಡೆಸುತ್ತಾರೆ. ಆದ್ದರಿಂದ ನಮ್ಮಲ್ಲಿರುವಂತಹ ದೇವರ ಹೃದಯವನ್ನ ಅಭಿವೃದ್ಧಿಪಡಿಸಿಕೊಳ್ಳಬೇಕು. ಮನುಷ್ಯನ ಹೃದಯ ನಾನು ಶ್ರೀಮಂತನಾಗಬೇಕು, ನಾನು ಅಭಿವೃದ್ಧಿಯ ಮಟ್ಟಕ್ಕೆ ಹೋಗಬೇಕು, ಎಲ್ಲದರಲ್ಲೂ ನಾನು ನಾನು ನಾನು. ಆದರೆ ದೇವರ ಹೃದಯ ತನ್ನ ಮಗನನ್ನು ಇಟ್ಟುಕೊಳ್ಳದೆ ನಿನಗೋಸ್ಕರ, ನನ್ನನ್ನೇ ಪಾಪಿಗಳಿಗೋಸ್ಕರ ತನ್ನ ಮಗನನ್ನೇ ಬಲಿ ಕೊಟ್ಟೆ ಎಂಬುದಾಗಿ. Thank you Jesus, praise Jesus, hallelujah. ಪ್ರಿಯರೇ, ನಾವು ದೇವರ ಹೃದಯವನ್ನ ಅಭಿವೃದ್ಧಿಪಡಿಸುವುದಾದರೆ ದೇವರ ಯೋಜನೆಗಳನ್ನು ಅರಿತುಕೊಂಡು ಹಿಂಬಾಲಿಸಿಕೊಂಡು ದೇವರ ಯೋಜನೆಯನ್ನು ಪರಿಪೂರ್ಣಗೊಳಿಸುವಂತಹ ಆ ಗುರಿಯ ಕಡೆ ನಿಮ್ಮ ಹೃದಯ ಕೇಂದ್ರೀಕೃತವಾಗಿರುತ್ತದೆ. ಆದ್ದರಿಂದ ನಾವು ಧ್ಯಾನಿಸಿದ್ದೇವೆ ಆದಿಕಾಂಡ ನಲವತ್ತೈದನೇ ಅಧ್ಯಾಯವನ್ನ. ಅಲ್ಲಿ ಆಲಿಸುತ್ತೇವೆ, ಆ ವಾಕ್ಯವನ್ನ ನಾವು ಆಲಿಸಿದ್ದೇವೆ. ಜೋಸೆಫನು ಇದನ್ನು ಕೇಳಿ ತನ್ನ ಎದುರಿನಲ್ಲಿ ನಿಂತಿದ್ದವರ ಮುಂದೆ ದುಃಖವನ್ನು ತಾಳಲಾರದೆ ಎಲ್ಲರನ್ನೂ ನನ್ನ ಬಳಿಯಿಂದ ಹೊರಗೆ ಕಳಿಸಿರಿ ಎಂದು ಕೂಗಿದನು. ಜೋಸೆಫನು ತನ್ನ ಅಣ್ಣ ತಮ್ಮಂದಿರಿಗೆ ತನ್ನ ಗುರುತು ಸಿಕ್ಕುವಂತೆ ಮಾಡುವ ವೇಳೆಯಲ್ಲಿ ಬೇರೆ ಯಾರೂ ಹತ್ತಿರ ಇರಲಿಲ್ಲ. ಅವನು ಗಟ್ಟಿಯಾಗಿ ಅತ್ತದರಿಂದ ಐಗುಪ್ತದವರಿಗೂ ಫರೋಹನ ಮನೆಯವರಿಗೂ ಆ ಶಬ್ದವು ಕೇಳಿಸಿತು. ಅವನು ತನ್ನ ಅಣ್ಣ ತಮ್ಮಂದಿರಿಗೆ, ನಾನು ಜೋಸೆಫನು, ನನ್ನ ತಂದೆ ಇನ್ನೂ ಇದ್ದಾನೋ ಎಂದು ಹೇಳಲು ಅವರು ಅವನ ಮುಂದೆ ತತ್ತರಗೊಂಡು ಉತ್ತರ ಕೊಡಲಾರದೆ ಹೋದರು ಎಂಬುದಾಗಿ ಈ ವಾಕ್ಯವನ್ನ ನಿನ್ನೆಯ ದಿನದಲ್ಲಿ ನಾವು ಆಲಿಸಿದ್ದೇವೆ. ಪ್ರಿಯರೇ, ಇಲ್ಲಿ ಜೋಸೆಫನು ಇದುವರೆಗೂ ಯಾವುದನ್ನು ತನ್ನ ನಡತೆಯನ್ನ ಮೇಂಟೈನ್ ಮಾಡಿ ಇಟ್ಟುಕೊಂಡು ಬಂದಿದ್ನೋ ಅಂತಿಮ ಘಟ್ಟಕ್ಕೆ ಈಗಾಗಲೇ ಬಂದಿದ್ದಾನೆ. ಈಗ ಹನ್ನೊಂದು ಮಂದಿ ಸಹೋದರರಿಗೆ ನಾನೇ ನಿಮ್ಮ ಸಹೋದರ ಎಂಬುದಾಗಿ ಪರಿಚಯ ಮಾಡಿಕೊಳ್ಳುತ್ತಿದ್ದಾನೆ. ಇದುವರೆಗೂ ಕೂಡ ಅವನೇ ನಮ್ಮ ಸಹೋದರ ಎಂದು ಅವರಿಗೂ ಗೊತ್ತಿರಲಿಲ್ಲ. ಅವರು ತಿಳಿದುಕೊಂಡಿದ್ರು, ಇಡೀ ಈ ಈಜಿಪ್ಟ್ ದೇಶದ ಅರಸನಾಗಿದ್ದಾನೆ, ಈಜಿಪ್ಟ್ನಲ್ಲೇ ಬೆಳೆದ ಹುಡುಗ, ಅಲ್ಲಿಗೆ ಸಂಬಂಧಪಟ್ಟವ ಎಂಬುದಾಗಿ ಅವರೆಲ್ಲರೂ ತಿಳಿದಿದ್ರು. ಆದ್ರೆ ಪ್ರಿಯರೇ, ದೇವರು ಯಾವ ಒಂದು ಲೆವೆಲಿಂದ ನನ್ನನ್ನ ಹೀರೋ ಆಗಿ ಮಾರ್ಪಡಿಸಿದ್ದಾರೋ ಅದನ್ನು ಆತನು ತೋರ್ಪಡಿಸುವ ಗಳಿಗೆ ಈಗಾಗಲೇ ಬಂದಿರುವಂತದ್ದು. ಆದ್ದರಿಂದ ಪ್ರಿಯರೇ, ಭೂಲೋಕದಲ್ಲಿಯೂ ಸೂಕ್ತವಾದ ಸಮಯವಿದೆ. ಆದ್ದರಿಂದ ನಾವು ಜನರ ಮುಂದೆ ಹೊಗಳಿಕೊಳ್ಳಲು ಪ್ರಯತ್ನವನ್ನ ಪಡಲೇಬಾರದು. ನಾವು ಯಾರಾಗಿದ್ದೇವೆ ಎಂಬುದಾಗಿ ಪ್ರಕಟಗೊಳಿಸಬೇಡಿ. ತಕ್ಕ ಸಮಯ ಬಂದಾಗ ದೇವರು ನಿಮಗೆ ಪ್ರೇರಣೆ ಕೊಟ್ಟು ಅದು ಸೂಕ್ತವಾದ ಸಮಯ ಎಂಬುದಾಗಿ ಮನವರಿಕೆ ಮಾಡಿಕೊಟ್ಟು ನಿಮ್ಮನ್ನ ಅಂತಿಮವಾಗಿ ಅವರೇ ಅಲ್ಲಿರುವ ಜನರಿಗೆ ಪರಿಚಯಿಸುತ್ತಾರೆ. ಅಲ್ಲಿಯ ತನಕ ತಾಳ್ಮೆಯು ತುಂಬಾ ಮುಖ್ಯವಾದದ್ದು. Praise the Lord, hallelujah, thank you Jesus. ಪ್ರಿಯರೇ, ಹನ್ನೊಂದು ಮಂದಿ ಸಹೋದರರಲ್ಲಿ ನಾವು ಅಲ್ಲಿ ನೋಡುತ್ತೇವೆ, ಯೆಹೂದ್ಯನು ಒಂದು ವಿಷಯವನ್ನ ಬಹಿರಂಗವಾಗಿ ಜೋಸೆಫನ ಬಳಿಯಲ್ಲಿ ಬಹಿರಂಗಪಡಿಸುತ್ತಾನೆ. ಅದೇನೆಂದರೆ, ನಾವು ಮಾಡಿದ ಈಗಾಗಲೇ ಕಾರ್ಯಕ್ಕಾಗಿ ಪಶ್ಚಾತ್ತಾಪ ಪಟ್ಟಿದ್ದೇವೆ, ನಮಗೊಬ್ಬ ಸಹೋದರ ಇದ್ದ, ಅವನನ್ನ ಮಾರಿಬಿಟ್ಟಿದ್ದೇವೆ, ಆತನ ಕಥೆಯನ್ನೇ ಮುಗಿಸಿ ಬಿಟ್ಟೇವೆ ಬಿಟ್ಟಿದ್ದೇವೆ, ಅದಕ್ಕೋಸ್ಕರ ನಮಗೆ ಪದೇ ಪದೇ ಸಂಕಟಗಳು ಬರುತ್ತಿವೆ. ಈವನ್ ಇಪ್ಪತ್ತೆರಡು ವರ್ಷಗಳು ಕಳೆದರೂ ಕೂಡ ಅವತ್ತು ಮಾಡಿದ ತಪ್ಪು ನಮ್ಮನ್ನ ಕಿತ್ತು ತಿನ್ನುತ್ತಿದೆ ಅಂತ ಹೇಳಿ ಅವನು ಬಹಿರಂಗಪಡಿಸಿದ್ದು ಮಾತ್ರವಲ್ಲ, ತದನಂತರ ನಾವೆಲ್ಲರೂ ಪಶ್ಚಾತ್ತಾಪ ಪಟ್ಟಿದ್ದೇವೆ. ಪಶ್ಚಾತ್ತಾಪದ ಹೃದಯವನ್ನ ಹೊಂದಿರುವ ನಾವು ಒಂದು ಸಹೋದರ ಗುಂಪು ಎಂಬುದಾಗಿ ಬಹಿರಂಗವಾಗಿ ಯೆಹೂದ್ಯನು ಸಾಬೀತುಪಡಿಸುತ್ತ. ಹೇಗೆ ಸಾಬೀತುಪಡಿಸಿದ್ರು ಅಂದ್ರೆ, ಹತ್ತು ಮಂದಿ ಸಹೋದರರು ಕೂಡ ಮಲತಾಯಿಯ ಮಕ್ಕಳು, ಜೋಸೆಫನು ಹಾಗೂ ಬೆನ್ಯಮೀನ್ ಇವರು ಸ್ವಂತ ತಾಯಿಯ ಮಕ್ಕಳು. ನಾವು ಹತ್ತು ಮಂದಿ ಸಹೋದರರು ನಮ್ಮ ತಂದೆಗೆ ಯಾವ ನೋವನ್ನು ಕೊಡುವ ಮಕ್ಕಳಲ್ಲ. ಇಪ್ಪತ್ತೆರಡು ವರ್ಷಗಳ ಹಿಂದೆ ನಿಮ್ಮ ಮಗು ನಿಮ್ಮ ಮಗ ಸತ್ತು ಹೋದ ಜೋಸೆಫ್ ಎಂದು ತಂದೆಗೆ ಹೇಳಿದಾಗ ಅವತ್ತು ತಂದೆಯ ನೋವನ್ನು ಕೂಡ ನಮಗೆ ಅರ್ಥ ಆಗ್ಲಿಲ್ಲ. ತಂದೆಗೆ ಏನು ಬೇಕಾದ್ರೂ ಆಗ್ಲಿ, ನಾವು ನಮ್ಮ ಮನಸ್ಸು ಹೇಳ್ದಂಗೆ ಕೇಳಬೇಕು, ನಾವು ಚೆನ್ನಾಗಿರ್ಬೇಕು ಎಂದು ಬಯಸಿದ್ವಿ, ಸ್ವಾರ್ಥಿಗಳಾಗಿದ್ವಿ. ಆದ್ರೆ ಇವತ್ತು ನಾವು ಹೇಳುತ್ತಾ ನಾನು ಹೇಳ್ತಿದ್ದೇನೆ ಸರ್, ಈ ಬೆನ್ಯಮೀನನು ನಾವು ಇಲ್ಲೇ ಬಿಟ್ಟು ಹೋಗುವುದಕ್ಕೆ ಇಷ್ಟಪಡುವುದಿಲ್ಲ. ಅದಕ್ಕೆ ಒಂದು ಕೆಲಸ ಮಾಡಿ, ಬೆನ್ಯಮೀನನ ಚೀಲದಲ್ಲಿ ನಿಮಗೆ ಬೆಳ್ಳಿಯ ತಟ್ಟೆ ಸಿಕ್ಕಿದೆ, ಅದಕ್ಕೋಸ್ಕರ ಅವನು ಶಿಕ್ಷೆಯನ್ನ ಅನುಭವಿಸಬೇಕಾಗಿದೆ ನಿಜ. ಆದರೆ ಅವನ ನಿಮಿತ್ತವಾಗಿ ನಾನು ಶಿಕ್ಷೆಯನ್ನ ಅನುಭವಿಸುತ್ತೇನೆ. ಏನು ಶಿಕ್ಷೆಯನ್ನು ಕೊಟ್ಟರೂ ನನಗೆ ಕೊಟ್ಟು ಬಿಡಿ, ಬೆನ್ಯಮೀನನನ್ನು ಬಿಟ್ಟು ಕೊಟ್ಟು ಬಿಡಿ, ಅವನು ನಮ್ಮ ಸಹೋದರ ಜೊತೆಯಲ್ಲಿ ಹೋಗಲಿ. ಏಕೆಂದರೆ ನನ್ನ ತಂದೆ ಜೋಸೆಫನನ್ನ ಕಳೆದುಕೊಂಡು ಈಗಾಗಲೇ ದುಃಖ ದುಃಖ ತಪ್ ತೃಪ್ತರಾಗಿದ್ದಾರೆ. ಬೆನ್ಯಮೀನನು ಕಳಿಸಿಕೊಡುವಾಗಲೂ ದುಃಖದಿಂದ ಕಳಿಸಿಕೊಟ್ಟಿದ್ದಾರೆ. ಈ ನೋವಿನಲ್ಲಿ ನನ್ನ ತಂದೆಯನ್ನು ಈಡು ಮಾಡಿಕೊಳ್ಳುವುದಕ್ಕಾಗಿ ನಾವು ಇಷ್ಟಪಡುವುದಿಲ್ಲ ಎಂಬುದಾಗಿ ಇದರಲ್ಲಿ ತಿಳಿಯುತ್ತದೆ. ಇವರಲ್ಲಿ ದ್ವೇಷ ಇಲ್ಲ, ಯಾವುದೇ ಅಸೂಯೆ ಇಲ್ಲ. ತನ್ನ ಮನ ಪರಿವರ್ತನೆಯ ಪಶ್ಚಾತ್ತಾಪದ ಹೃದಯವನ್ನು ಅವರು ಜೋಸೆಫನಿಗೆ ಮಂಡಿಸಿದರು. ಮತ್ತೊಬ್ಬರ ತಪ್ಪಿಗಾಗಿ ಆ ತಪ್ಪನ್ನು ತಾನೇ ಹೊತ್ತುಕೊಂಡು ಮತ್ತೊಬ್ಬರಿಗೆ ಬಿಡುಗಡೆ ಕೊಡುವಂತಹ ಹೃದಯವನ್ನ ಹೊಂದಿದ್ದಾನೆ. ಇದರಿಂದ ಜೋಸೆಫನು ಇಪ್ಪತ್ತೆರಡು ವರ್ಷದ ಹಿಂದೆ ಹತ್ತು ಮಂದಿ ಹೇಗೆ ಇದ್ರು, ಬರೀ ಅವರ ಶರೀರ ಬೆಳೆದಿಲ್ಲ, ಅವರ ಬುದ್ಧಿ ಬೆಳೆದಿರುವುದು ಮಾತ್ರವಲ್ಲ, ಅವರ ಕನಿಕರ, ಅವರ ಪ್ರೀತಿ, ಅವರ ಬೆಳವಣಿಗೆ ಬೆಳೆದಿದೆ. ಮತ್ತೊಬ್ಬರಿಗೋಸ್ಕರ ಪ್ರಾಣವನ್ನ ಕೊಡುವ ಪ್ರೀತಿ ಇದೆಯಲ್ಲ, ಅದು ಆಗಿದೆ ದೈವ ಪ್ರೀತಿ. ಆ ಪ್ರೀತಿಯಲ್ಲಿ ಬೆಳೆದಿದ್ದೆ ಬೆಳೆದಿದ್ದಾರೆ ಎಂದು ಆತನು ಸಂಪೂರ್ಣವಾಗಿ ತಿಳಿದವನು ಆಗಿದ್ದನು. ಇದರಿಂದ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಇವತ್ತು ಪ್ರಭು ಯೇಸು ನಮ್ಮನ್ನು ನೋಡುವಂಥದ್ದು, ನಾನು ಎಷ್ಟು ಪ್ರಾರ್ಥನೆ ಮಾಡುತ್ತಿದ್ದೇನೆ, ಎಷ್ಟು ಅನ್ಯ ಭಾಷೆಯಲ್ಲಿ ಮಾತನಾಡುತ್ತಿದ್ದೇನೆ, ಎಷ್ಟು ನೋಟ್ಸ್ ಅನ್ನ ಮಾಡುತ್ತಿದ್ದೇನೆ, ಅಥವಾ ಎಷ್ಟು ಜನಗಳಿಗೆ ಹೋಗಿ ಸುವಾರ್ತೆಯನ್ನು ಸಾರುತ್ತಿದ್ದೇನೆ, ಅದಕ್ಕಿಂತ ಮಿಗಿಲಾಗಿ ದೇವರು ನಮ್ಮಿಂದ ನೋಡುವಂಥದ್ದು, ನಾನು ನಿಮ್ಮನ್ನ ಯೇಸುವಿನಂತೆ ಅನುಕರಿಸುವಂತೆ ಮಾಡಬೇಕು. ಅದರ ಅರ್ಥ, ನನ್ನಲ್ಲಿ ನಿಮ್ಮಲ್ಲಿ ಯೇಸು ಕ್ರಿಸ್ತರ ಸ್ವಭಾವವನ್ನು, ನಡತೆಯನ್ನ ನಮ್ಮಲ್ಲಿ ಬದಲಾವಣೆಗೊಂಡಂತಹ ಆ ನಡೆನುಡಿಯನ್ನ ಪ್ರದರ್ಶಿಸಬೇಕು ಎಂಬುದಾಗಿ ನಮ್ಮಿಂದ ಬಯಸಿರುವಂಥದ್ದು. ನಾವು ಯೇಸುವನ್ನ ಅರಿತುಕೊಂಡು ಆರಂಭದಲ್ಲಿ ಯಾವ ರೀತಿ ಇದ್ವಿ, ಅದೇ ತರ ಇವತ್ತು ಕೂಡ ಇದ್ರೆ ಅದು ಕ್ರಿಸ್ತಿಯ ಜೀವಿತ ಅಲ್ಲವೇ ಅಲ್ಲ ಪ್ರಿಯರೇ. ದಿನದಿಂದ ದಿನಕ್ಕೆ ಮಾರ್ಪಾಡಾಗಬೇಕು. ನಮ್ಮ ಕಾರ್ಯಗಳ ಮಧ್ಯದಲ್ಲಿ, ಒತ್ತಡಗಳ ಮಧ್ಯದಲ್ಲಿ ಅದನ್ನ ಪ್ರಕಟಪಡಿಸಬೇಕು. ಜೋಸೆಫನು ಕೂಡ ತನ್ನ ಸಹೋದರರಿಗೋಸ್ಕರ ಪರೀಕ್ಷೆಯನ್ನ ಪದೇ ಪದೇ ಕೊಟ್ಟು ಅವರು ಕೂಡ ತಾಳ್ಮೆಯಿಂದ, ಕನಿಕರದಿಂದ, ದಯ ತೋರುವಂತದ್ದಲ್ಲಿ, ಪ್ರೀತಿಯಲ್ಲಿ ಬೆಳವಣಿಗೆ ಆಗಿದ್ದಾರೆ. ಇಂದಿನ ದ್ವೇಷ, ಅಗತನೆಗಳು ಇಲ್ಲ, ಸ್ವಾರ್ಥತೆ ಇಲ್ಲ. ತನ್ನ ತಂದೆಯನ್ನ ತಂದೆಯನ್ನ ಪ್ರೀತಿಯನ್ನ ಮಾಡುವಂತಹ ಮಕ್ಕಳಾಗಿದ್ದಾರೆ. ಇದರಿಂದ ಎಲ್ಲದರಲ್ಲೂ ಅವರು ಬೆಳಗ ಬೆಳವಣಿಗೆಯನ್ನ ಕಂಡಿದ್ದಾರೆ. ಆದ್ದರಿಂದ ಪ್ರಿಯರೇ, ನಾವು ಕೂಡ ಅದೇ ತರ ಇದ್ದೇವಾ? ಕ್ಷಮೆ ಮತ್ತು ಪ್ರೀತಿ, ಕನಿಕರ ಇದರಲ್ಲಿ ಇಂಥ ಪರಿಸ್ಥಿತಿಯ ಮಧ್ಯದಲ್ಲೂ ಪ್ರಕಟಪಡಿಸುವುದರ ಮೂಲಕ, ಆ ಪರೀಕ್ಷೆಗಳನ್ನ ಪಾಸ್ ಮಾಡುವುದರ ಮೂಲಕ ನಾವು ಬೆಳೆದಿದ್ದೇವಾ? ನಾವು ಕೂಡ ಬೆಳವಣಿಗೆಯನ್ನ ಕಂಡಿದ್ದೇವಾ ಎಂಬುದಾಗಿ ಇವತ್ತು ಪ್ರೂಫ್ ಮಾಡಬೇಕಾಗಿದೆ. ಏಕೆಂದರೆ ಪ್ರೈಸ್ ಗಾಡ್, ಹನ್ನೊಂದು ಮಂದಿ ಆ ಒಂದು ಸಹೋದರರು ಕೂಡ ತಾನು ಮಾಡಿದಂತ ತಪ್ಪುಗಳಿಗೆ ಪಶ್ಚಾತ್ತಾಪ ಪಟ್ಟು ಜೋಸೆಫನ ಮುಂದೆ ಆ ಒಂದು ದಯೆಯನ್ನ, ಕನಿಕರವನ್ನ ಅವನು ಮನಗೊಂಡಂತಹ ಪರಿಸ್ಥಿತಿಗಳನ್ನ ಖಂಡಿತವಾಗ್ಲೂ ಅವರು ಪ್ರಚಾರಪಡಿಸುತ್ತಾರೆ. ಆದ್ರೆ ಪ್ರಿಯರೇ, ಈ ಒಂದು ಟೀಚಿಂಗ್ ನಲ್ಲಿ ನಾವು ನಿನ್ನೆಯ ದಿನದಲ್ಲಿ ಯಾವುದನ್ನೆಲ್ಲ ಕಲಿತಿದ್ದೇವೆ, ಅವುಗಳ ಮುಖ್ಯ ಉದ್ದೇಶವನ್ನ ನಾವೆಲ್ಲರೂ ಕೂಡ ಅಳವಡಿಸಿಕೊಂಡು ಅದರಲ್ಲಿ ಮುನ್ನಡೆಸಿಕೊಳ್ಳಬೇಕಾದಂತಹ ಕೆಲವೊಂದು ಅಂಶಗಳನ್ನ ಖಂಡಿತವಾಗ್ಲೂ ನಮ್ಮ ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಆದ್ದರಿಂದ ಸಮಸ್ಯೆಗಿಂತಲೂ ದೊಡ್ಡವರಾದ ಪ್ರಭು ಯೇಸು ನನ್ನೊಂದಿಗಿದ್ದಾರೆ ಎಂಬುದಾಗಿ ನಾವು ಫಸ್ಟ್ ತಿಳಿದುಕೊಳ್ಳಬೇಕು. ದೇವರಿಗೆ ನಮ್ಮ ಮೇಲೆ ದೊಡ್ಡ ಯೋಜನೆಯನ್ನು ಹಾಕಿಕೊಂಡು ಇಟ್ಟಿದ್ದಾರೆ. ನಮ್ಮನ್ನ ಇದುವರೆಗೂ ಕಾಪಾಡಿಕೊಂಡು ಬರುತ್ತಿದ್ದಾರೆ. ನಮ್ಮ ಪರಿಸ್ಥಿತಿಯಿಂದ ಹೊರತರುವ ಪ್ರಭು ಯೇಸು ನನ್ನೊಂದಿಗಿದ್ದಾರೆ. ಆದ್ದರಿಂದ ಆ ಪರಿಸ್ಥಿತಿಗಳು ನಮ್ಮ ಮೇಲ್ಮಟ್ಟಕ್ಕೆ ಕರೆದುಕೊಂಡು ಹೋಗಲು ಶೋಧನೆಗಳು ಬಂದಿರುವುದು ನನ್ನ ವಿಶ್ವಾಸದ ಮೇಲೆ. ಒಂದು ವೇಳೆ ನಾನು ಬಿದ್ದರೂ ನಮ್ಮ ದೇವರು ನಮ್ಮನ್ನ ಮೇಲೆತ್ತುತ್ತಾರೆ. ದೇವರ ಹೃದಯವನ್ನ ನಾವು ಅಭಿವೃದ್ಧಿಪಡಿಸಿಕೊಳ್ಳಬೇಕು. ನಮ್ಮನ್ನು ಜನರ ಮುಂದೆ ಹೊಗಳಿಕೊಳ್ಳಕ್ಕಾಗಿ ನಾವು ಪ್ರಯತ್ನ ಪಡಬಾರದು. ತಕ್ಕ ಸಮಯ ಬಂದಾಗ ದೇವರೇ ಅಲ್ಲಿರುವ ಜನರಿಗೆ ನಮ್ಮನ್ನ ಪರಿಚಯಿಸುತ್ತಾರೆ. ಮತ್ತೊಬ್ಬರಿಗೆ ಕೊಡುವ ಅಥವಾ ತೋರಿಸುವ ಪ್ರೀತಿ ದೈವ ಪ್ರೀತಿ. ದೇವರು ನಮ್ಮಿಂದ ನೋಡುವಂಥದ್ದು ಯೇಸುವಿನಂತೆ ಬದಲಾವಣೆಯನ್ನ ಜೀವಿಸಬೇಕು, ನಮ್ಮ ಕಾರ್ಯದಿಂದ ತೋರಿಸಬೇಕು ಎಂಬುದಾಗಿ. ದಯ ತೋರುವಲ್ಲಿ, ಪ್ರೀತಿಯಲ್ಲಿ, ಕ್ಷಮೆಯಲ್ಲಿ, ಸಹನೆಯಲ್ಲಿ, ಕನಿಕರದಲ್ಲಿ, ಕರುಣೆಯಲ್ಲಿ, ನಡತೆಯಲ್ಲಿ ಹಾಗೂ ತಾಳ್ಮೆಯಲ್ಲಿ ನಾವು ಯೇಸುವಿನಂತೆ ನಡೆಯಬೇಕು, ಅವರಂತೆ ಜೀವಿಸಬೇಕು ಎಂಬುದಾಗಿ. ನಾವು ನಮ್ಮ ತಂದೆಗೆ ಮಾತು ಕೊಟ್ಟಿದ್ದೇವೆ ಎಂಬುದಾಗಿ ಅವರ ವಾಕ್ಯದ ಪ್ರಕಾರ ಜೀವಿಸಲು ನಿರ್ಧಾರ ತೆಗೆದುಕೊಳ್ಳಬೇಕು ಮತ್ತು ಅದರ ಪ್ರಕಾರ ನಡೆದಾಗ ಮಾತ್ರ ನಾವು ದೇವರ ಪ್ರೀತಿಯಲ್ಲಿ ಇದ್ದೇವೆ, ನಾವು ಬದಲಾವಣೆ ಆಗಿದ್ದೇವೆ ಎಂಬುದಾಗಿ ಹೇಳಲು ಸಾಧ್ಯ. ಆದ್ದರಿಂದ ನಾನು ನನ್ನ ತಂದೆಗೆ ಪ್ರಮಾಣ ಮಾಡಿದ್ದೇನೆ ಪ್ರಿಯರೇ, ನಾನು ಕ್ರಿಸ್ತ ಯೇಸುವಿಗಾಗಿ ಜೀವಿಸಬೇಕು. ಇದು ಸತ್ಯದ ಬೋಧನೆ ಎಂಬುದಾಗಿ ನನಗೆ ತಿಳಿದು ಇದಕ್ಕೆ ಅಂಟಿಕೊಂಡ ಮೇಲೆ ಎಡಬಲ ತಿರುಗದೆ ಅವರೊಂದಿಗೆ ಮುನ್ನಡೆಯುವಂತಹ ವ್ಯಕ್ತಿಯಾಗಬೇಕು. ಅನೇಕ ಪರಿಸ್ಥಿತಿಗಳು ಬಂದ್ರೂ ತಂದೆ ನನ್ನೊಂದಿಗಿದ್ದಾರೆ ಎಂಬುದಾಗಿ ನಂಬಬೇಕು. ತಂದೆಯ ಪ್ರಸನ್ನತೆಯಲ್ಲಿ ಕಾಲ ಕಳೆಯಬೇಕು. ಹೇಗೆ ಒಂದು ಗಿಡ ಬೆಳೆಯಲು ಬೇಕಾದ್ರೆ ಆ ಗಿಡವನ್ನ ಆ ಕಡೆ ಈ ಕಡೆ ಹಾಕಿದ್ರೆ ಅದು ಬೆಳೆಯಲು ಸಾಧ್ಯವಿಲ್ಲ. ಅದೇ ರೀತಿ ನಾವು ದೇವರ ನುಡಿ ಅವರ ಒಪ್ ಒಪ್ಪಂದವನ್ನ ಮಾಡಿಕೊಂಡ ಮೇಲೆ ಅವರಂತೆ ಅವರ ವಾಕ್ಯಕ್ಕೆ ಅನುಸಾರವಾಗಿ ನಾವು ಕೂಡ ಜೀವಿಸಬೇಕು. ನಮ್ಮನ್ನೇ ನಾವು ದೇವರಿಗೆ ತೆರೆದುಕೊಡುವಾಗ ನಮ್ಮ ಹೃದಯದಲ್ಲಿ ಪವಿತ್ರಾತ್ಮರು ನಮಗೆ ತಿಳಿಯದ ರಹಸ್ಯವನ್ನ ಬಟ್ಟಬಯಲು ಮಾಡುತ್ತಾರೆ. ಹೇಗೆ ಆ ಒಂದು ಕನಸು ಜೋಸೆಫನ ಜೀವನದಲ್ಲಿ ನನಸಾಗಿ ದೇವರು ಮಾರ್ಪಡಿಸಿದ್ದಾರೋ ಅದೇ ರೀತಿಯಲ್ಲಿ ನಮ್ಮ ಜೀವನದಲ್ಲೂ ಈಗಾಗಲೇ ಪ್ರಭು ಯೇಸುವಿನ ಮೂಲಕ ನಮ್ಮಲ್ಲಿ ನೆರವೇರಿಸಿ ಬಿಟ್ಟಿದ್ದಾರೆ. ಇದೇ ಆಲೋಚನೆಯೊಂದಿಗೆ ನಾವು ನುಡಿಯಬೇಕು. ತಂದೆಯ ಬಯಕೆ, ನನ್ನ ಬಯಕೆ ಎರಡು ಯೇಸುವಿನಂತೆ ಇರಬೇಕು. ಪ್ರಭು ಯೇಸು ನಮ್ಮನ್ನ ಯಥೇಚ್ಛವಾಗಿ ಪ್ರೀತಿಸುತ್ತಾರೆ, ಆದ್ರೆ ನಾವು ನಮ್ಮನ್ನೇ ಪ್ರಭುವಿಗೆ ಅರ್ಪಿಸಿಕೊಡಬೇಕು. ನನ್ನ ತಪ್ಪುಗಳನ್ನ ನಾನು ಒಪ್ಪಿಕೊಂಡು ಪಶ್ಚಾತ್ತಾಪ ಪಡುವಾಗ ಮಾತ್ರ ಅವರ ಕಾರ್ಯಗಳು ನನ್ನ ಮೇಲೆ ಕಾರ್ಯ ಮಾಡಲು ಸಾಧ್ಯ.
ನಾನು ಯಾವ ಏರಿಯಾದಲ್ಲಿ ತಪ್ಪಾದ ಕಾರ್ಯದಿಂದ ಬಿದ್ದು ಹೋಗಿದ್ದೇನೋ ಎಂಬುದಾಗಿ ನಾನು ಪಶ್ಚಾತ್ತಾಪ ಪಡಬೇಕು. ಯಾವ ವಿಷಯದಲ್ಲಿ ಯಾವುದೇ ರೀತಿಯಲ್ಲಿ ತರ್ಕ ಮಾಡದೆ ಒಂದು ವೇಳೆ ತಪ್ಪಾಗಿದ್ದರೆ ಅದನ್ನು ಒಪ್ಪಿಕೊಂಡು ಪಶ್ಚಾತ್ತಾಪ ಪಡೋದಾದ್ರೆ ಖಂಡಿತವಾಗಲು ದೇವರು ನಮ್ಮ ಜೀವನದಲ್ಲಿ ಕಾರ್ಯ ಮಾಡಲು ಸಾಧ್ಯ. ನಾವು ಯಾವಾಗ ಪಶ್ಚಾತ್ತಾಪದ ಹೃದಯದಿಂದ ದೇವರ ಮುಂದೆ ನಮ್ಮ ಹೃದಯವನ್ನ ತೆರೆದಿಡಬೇಕು ಪ್ರಿಯರೇ. ನಾನು ದೇವರ ಯೋಜನೆಯ ಮಗ ಅಥವಾ ಮಗಳು ಆಗಿದ್ದೇವೆ. ನಾನು ದೇವರ ಉದ್ದೇಶದೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುವುದಕ್ಕಾಗಿ ತಾಳ್ಮೆಯಿಂದ ಯಾವಾಗಲೂ ಕಾಯುತ್ತಿರಬೇಕು. ನಾವು ದೇವರ ತಾಳ್ಮೆಯನ್ನ ಹೇಗೆ ನೋಡಿದ್ದೇವೋ ಅದೇ ರೀತಿ ಪರರಿಗೂ ಕೂಡ ತಾಳ್ಮೆಯಿಂದ ನಾವು ಕಾಯಬೇಕು. ನಾವು ಫಲವನ್ನು ಕೊಡುವವರು ಆಗಿದ್ದೇವೆ ಅಂದ್ರೆ ನಾವು ತಾಳ್ಮೆಯನ್ನ ಮೈಗೂಡಿಸಿಕೊಳ್ಳಬೇಕು. ಆಗ ಮಾತ್ರ ಫಲ ಕಾಣಲು ಸಾಧ್ಯ. ಈ ಒಂದು ಟೀಚಿಂಗ್ನ ಮುಖಾಂತರ ದೇವರ ವಾಕ್ಯ ನನಗೆ ಚುಚ್ಚುತ್ತಾ ಇದೆ ಅಂದ್ರೆ ಆ ಏರಿಯಾದಲ್ಲಿ ನಾನು ಮೊದಲು ಬದಲಾವಣೆಯನ್ನ ಮಾಡಿಕೊಳ್ಳಬೇಕು. ನಮ್ಮಲ್ಲಿ ದೈವಿಕ ತಾಳ್ಮೆ ಇಲ್ಲದೆ ಹೋದ್ರೆ ದೇವರ ಸೂಕ್ತ ಸಮಯದಿಂದ ಹೊರಗಡೆ ಬಂದು ಬಿಟ್ ಬಿಡುತ್ತೇವೆ. ದೇವ, ನೀವೇ ಹೇಳಿದ್ದೀರಿ, ನನ್ನ ಕಾರ್ಯ ನಿಮ್ಮ ಜೀವನದಲ್ಲಿ ನೆರವೇರಬೇಕಾದರೆ ಭೂಲೋಕದಲ್ಲಿಯೂ ಸಮಯ ಇದೆ ಎಂಬುದಾಗಿ. ಪ್ರಿಯರೇ, ಈ ಅಂಶಗಳೆಲ್ಲವನ್ನ ಕೂಡ ನಾವು ನನ್ನ ಹೃದಯದಲ್ಲಿ ಅಳವಡಿಸಿಕೊಂಡು ನಾನು ಮುನ್ನಡೆಯೋದಾದರೆ ಖಂಡಿತವಾಗಲು ಜೋಸೆಫನು ಹೇಗೆ ಆ ಒಂದು ಪರಿಸ್ಥಿತಿಯಿಂದ ಹೊರಬರಲು ಆ ಒಂದು ಒಳ್ಳೆಯ ಹೃದಯವನ್ನ ಹೊಂದಿದ್ದ, ಅದೇ ರೀತಿ ನಾನು ಕೂಡ ಮಾಡಲು ಸಾಧ್ಯ ಆಗ್ತದೆ. ಆದ್ದರಿಂದ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಾವ್ ಏನು ಆ ಒಂದು ಕನಿಕರ ಹೃದಯದ ಸತ್ಯಾಂಶಗಳನ್ನ ನಿನ್ನೆ ದಿನಗಳಲ್ಲಿ ನಾವು ಕಲಿತುಕೊಂಡಿದ್ದೇವೋ, ಇವುಗಳ ಉದ್ದೇಶವನ್ನ ನಾವು ಅಳವಡಿಸಿಕೊಂಡಿದ್ದೇವೋ, ಇವುಗಳೆಲ್ಲವನ್ನ ನಾವು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ಮುಂದಿನ ದಿನಗಳಲ್ಲಿ ನಾವು ಕೂಡ ಆ ದೇವರ ಪ್ರೀತಿ, ಆ ಕನಿಕರ ದಯೆಯಲ್ಲಿ ಮುನ್ನಡೆಯುವಂತ ಮಕ್ಕಳಾಗಿ ನಮ್ಮೆಲ್ಲರನ್ನ ಪ್ರಭು ಯೇಸು ಈಗಾಗಲೇ ಬಲಿ ಬಲಪಡಿಸಿದ್ದಾರೆ ಎಂಬ ಆ ಒಂದು ಉದ್ದೇಶದೊಂದಿಗೆ ನಮ್ಮ ಆ ಒಂದು ಮುಂದಿನ ಯೋಜನೆಯ ಬಗ್ಗೆ ನಾವೆಲ್ಲರೂ ಕೂಡ ಗಮನವಿಟ್ಟು ಮುನ್ನಡೆಯೋಣ. Thank you Lord, thank you Jesus. ಅಪ್ಪ ತಂದೆಯಾದ ದೇವರೇ, ಇಷ್ಟು ಹೊತ್ತುಗಳ ಕಾಲ ದೇವ ನಿನ್ನೆಯ ತರಗತಿಯಲ್ಲಿ ಕಲಿತಂತ ವಿಚಾರಗಳನ್ನ ದೇವ ನೀವೇ ನನ್ನ ನಾಲಿಗೆಯ ಮೂಲಕ ಸರಳವಾಗಿ ಸುಲಭವಾಗಿ ನುಡಿಸಿದಕ್ಕಾಗಿ ಸ್ತೋತ್ರ ಸ್ವಾಮಿ. Thank you Lord, thank you Jesus. ಮತ್ತೊಂದು ವರ್ತಿ ನಿಮ್ಮ ದೈವಿಕ ಪ್ರಸನ್ನತೆಯಲ್ಲಿ ಕಾಲ ಕಳೆಯಲು ನಮ್ಮೆಲ್ಲರನ್ನ ನೀವು ಅಭಿಷೇಕ ಮಾಡಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ತಂದೆಯೇ, ವಿಶೇಷವಾಗಿ ದೇವ ಮುಂದಿನ ತರಗತಿಯನ್ನು ನಡೆಸಿಕೊಡುವಂತಹ ಆ ನಮ್ಮ ಪ್ರೀತಿಯ ಸಹೋದರರನ್ನು ಕೂಡ ನಿಮ್ಮ ಪರಿಶುದ್ಧ ಕರಗಳಿಗೆ ಸಮರ್ಪಿಸುತ್ತಾ ತಂದೆಯೇ, ನಿಮ್ಮ ಯೋಜನೆಯಲ್ಲಿ ಮುನ್ನಡೆಯುವಂತಹ ಪ್ರೀತಿಯ ಮಕ್ಕಳನ್ನಾಗಿ ನಮ್ಮೆಲ್ಲರನ್ನ ಅಭಿಷೇಕ ಮಾಡಿದ್ದೀರಿ. ಆದ್ದರಿಂದ ತಂದೆಯೇ, ಈ ಒಂದು ನಿಮಿಷದಲ್ಲಿ ನೀವು ಈ ದಿನವನ್ನ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ವಂದನೆಗಳನ್ನ ಸಲ್ಲಿಸುತ್ತಾ ತಂದೆಯೇ, ಈ ಒಂದು ಪ್ರಾರ್ಥನೆಯನ್ನ ರಕ್ಷಕರ ನಾಮದಲ್ಲಿ, ಪ್ರಭು ಯೇಸುವಿನ ನಾಮದಲ್ಲಿ ತಂದೆಯಾದ ದೇವರೇ ಪ್ರಾರ್ಥಿಸುತ್ತಿದ್ದೇವೆ ನಮ್ಮ ಜೀವಳ ತಂದೆಯೇ. ಆಮೇನ್, ಆಮೇನ್, ಆಮೇನ್.